ಸ್ಮಶಾನದಲ್ಲಿ ಕೇಸರಿ ಧ್ವಜಗಳು ಮಾರ್ಚ್ 17 ರಂದು ಯಾರೋ ಕಿಡಿಗೇಡಿಗಳು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ adgal ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದಿಗವಚಿಂತಪಲ್ಲಿ ಗ್ರಾಮದ ಸ್ಮಶಾನದಲ್ಲಿ ಕೇಸರಿ ಧ್ವಜಗಳನ್ನು ತಂದು ಹಾಕಲಾಗಿದ್ದು, ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ adgal ಗ್ರಾಮ ಪಂಚಾಯತಿ ಸಿಬ್ಬಂದಿ ಗ್ರಾಮ ಗ್ರಾಮಗಳಿಗೆ ಭೇಟಿ ನೀಡಿ ಎಲ್ಲಾ ಪಕ್ಷಗಳ ಧ್ವಜಗಳು, ಕೇಸರಿ ಧ್ವಜಗಳು ಹಾಗೂ ಬ್ಯಾನರ್ಗಳನ್ನು ತೆರವುಗೊಳಿಸಲಾಗುತ್ತಿದೆ. ತೆರವುಗೊಳಿಸುವ ವೇಳೆ ಈ ಘಟನೆ ನಡೆದಿದ್ದು, ಕೆಲವು ಗ್ರಾಮಸ್ಥರು ಪಂಚಾಯಿತಿ ಸಿಬ್ಬಂದಿಯೇ ಸ್ಮಶಾನದಲ್ಲಿ ಸುರಿದಿದ್ದಾರೆಂದು ಆರೋಪಿಸಲಾಗಿದ್ದು, ಆರೋಪಕ್ಕೆ ಸ್ಪಷ್ಟನೆ ನೀಡಿದ ಗ್ರಾಮ ಪಂಚಾಯಿತಿ ಪಿಡಿಒ ಏಜಾಜ್ ಪಾಷ ಮಾತನಾಡಿ, ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಎಲ್ಲಾ ಗ್ರಾಮಗಳಲ್ಲಿ ಎಲ್ಲಾ ಪಕ್ಷಗಳ ಧ್ವಜಗಳು ಹಾಗೂ ಕೇಸರಿ ಧ್ವಜಗಳನ್ನು ಸಹ ತೆರವುಗೊಳಿಸಲಾಗಿದ್ದು, ಪಂಚಾಯಿತಿ ಕಟ್ಟಡದಲ್ಲಿ ಸುಭದ್ರವಾಗಿ ಭದ್ರಪಡಿಸಲಾಗಿದೆ. ದಿಗವಚಿಂತಪಲ್ಲಿ ಗ್ರಾಮದ ಸ್ಮಶಾನದಲ್ಲಿ ಕೇಸರಿ ಧ್ವಜಗಳು ಹಾಕಿರುವುದಕ್ಕೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಸಂಬಂಧವಿಲ್ಲ. ಘಟನೆ ಕುರಿತು ಸ್ಥಳಕ್ಕೆ ಪೊಲೀಸರು ಹಾಗೂ ನಾನು ನಮ್ಮ ಸಿಬ್ಬಂದಿ ಭೇಟಿ ನೀಡಿ ಕೂಡಲೇ ಸ್ಥಳದಿಂದ ತೆಗೆದು ತಂದಿದ್ದೇವೆಂದರು. ಇದೇ ಸಂದರ್ಭದಲ್ಲಿ adgal ಹಾಗೂ ಗುಮ್ಮಿನಾಯನಪಲ್ಲಿ ಗ್ರಾಮಸ್ಥರು ಮಾತನಾಡಿ, ನಾವು ಇಲ್ಲಿ ಹಿಂದೂಗಳು ಹಾಗೂ ಮುಸ್ಲಿಂರು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ದೇವೆ. ಯಾರೋ ಕಿಡಿಗೇಡಿಗಳು ಈ ಕೃತ್ಯ ವೆಸಗಿ ಅಪಪ್ರಚಾರ ಮಾಡುತ್ತಿದ್ದಾರೆ. ಪಿಡಿಒ ಏಜಾಜ್ ಪಾಷ ಗುಮ್ಮಿನಾಯನಪಲ್ಲಿ ಗ್ರಾಮದಲ್ಲಿ ಸ್ವಂತ ಹಣದಿಂದ 2010ರಲ್ಲಿಯೇ ಶ್ರೀರಾಮ ಮಂದಿರ ನಿರ್ಮಿಸಿಕೊಟ್ಟಿದ್ದಾರೆ. ಕಳೆದ ಶಿವರಾತ್ರಿ ಹಬ್ಬಕ್ಕೆ adgal ಶಿವಾಲಯದಲ್ಲಿ ಹೂವಿನ ಅಲಂಕಾರ ಸಹ ಏಜಾಜ್ ಪಾಷ ಮಾಡಿಕೊಟ್ಟಿದ್ದಾರೆ. ನಾವು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ದೇವೆಂದರು.
ಕೋಡ್ ಆಫ್ ಕಾಂಡಕ್ಟ್ ಬಂದಿದೆ ಅಂತೇಳಿ ಶ್ರೀರಾಮ ಫ್ಲೆಕ್ಸಿಗಳು, ಬಾವುಟಗಳೆಲ್ಲ, ಹಿಂದೂ ಚಿಹ್ನೆಗಳೆಲ್ಲ ಹರಿದು ಬಿಸಾಕಿದ್ದಾರೆ ಅಂತೇಳಿ ನನ್ನ ಗಮನಕ್ಕೆ ಬಂತು. ಅದು ನಾನು ಮತ್ತೆ ಅದು ಆರೋಪ ಬಂದು PDO Ejaz ಮೇಲೆ ಬಂತು, ಗ್ರಾಮ ಪಂಚಾಯತಿ ಮೇಲೆ ಬಂತು. ಅದು ಏನಂತ ವಾಸ್ತವ ತಿಳ್ಕೊಳ ಅಂತೇಳಿ ನಮ್ಮ ಸಂಘದ ಎಲ್ಲ ಸದಸ್ಯರುಗಳು ಬಂದು ಹೋಗಿ ಅಲ್ಲಿ ವಿಚಾರಣೆ ಮಾಡಿದ್ವಿ. ಮತ್ತು ಅವರು ಅವ್ರ ಹತ್ರ ಕೇಳಿದ್ರೆ PDO Ejaz ಇದ್ಕೊಂಡು, ಇಲ್ಲ ನಾವೆಲ್ಲ ತೆಗೆದು ಅವು ರಿಮೂವ್ ಮಾಡಿ ನಾವೆಲ್ಲ ಗೋಡನ್ಗೆ ಹಾಕಿದ್ದೀವಿ ಅಂತ ಹೇಳಿದ್ರು. ಹೋಗಿ ತೋರಿಸಿದ್ರು, ನೋಡಿದ್ವಿ, ಎಲ್ಲ ಗೋಡನಲ್ಲಿ ಇತ್ತು. ನಾವು ಅದೆಲ್ಲ ನೋಡಿದ್ವಿ. ಬಟ್ ಯಾರೋ ಈ adgal ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಕೋಮು ಗಲಭೆಗಳು ನಡೀತಾ ಇಲ್ಲ. ಈಗ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ನಾವು ಅಣ್ಣ ತಮ್ಮಂದಿರ ಥರ ಇದ್ದೀವಿ. ಇದನ್ನು ಯಾರೋ ಕಿಡಿಗೇಡುಗಳು ಕೆಲವರು ಕೋಮು ಗಲಭೆಗಳಿಗೆ ಸೃಷ್ಟಿ ಮಾಡೋದಕ್ಕೋಸ್ಕರ ಆ ಥರ ಮಾಡಿದ್ದಾರೆ. ಆ ಥರ ಏಜಾಜ್ ಇದ್ದರೆ ನಮಗೇನು ಮುಲಾಜು ಏನಿಲ್ಲ. ನಾವು ಹಿಂದೂನೇ, ನಾವು ರಾಮ ಭಕ್ತರೇ. ಆ ಥರ ಏನಿದ್ರು ನಾವೇ ಅವ್ರ ಮೇಲೆ ಕ್ರಮ ಏನು ಬೇಕಾದರೂ ಜರುಗಿಸ್ತಾ ಇದ್ವಿ. ಬಟ್ ಸುಮ್ಮನೆ ಸುಮ್ಮನೆ ಸುಳ್ಳು ಆರೋಪಗಳು ಏಜಾಜ್ ಮೇಲೆ ಮಾಡೋದು ಸರಿ ಇಲ್ಲ ಅಂತೇಳಿ ನಾವು ಅಣ್ಣ ತಮ್ಮಂದಿರ ಥರ ಹಿಂದೂ ಮುಸ್ಲಿಮ್ಸು ಯಾವುದೇ ಭೇದ ಭಾವನೆ ಇಲ್ದಿರ ನಾವು ಅಣ್ಣ ತಮ್ಮಂದಿರ ಥರ ಹೋಗ್ತಾ ಇದ್ದೀವಿ. ಹಿಂಗೆ ಇರೋಣ ಅಂತೇಳಿ ನಮ್ಮ ಭಾವನೆ. ಇದು ಎಲ್ಲೆಲ್ಲೋ ನ್ಯೂಸ್ ಎಲ್ಲ ಹರಡ್ತಾ ಇದೆ. ಈ ಥರ ಸುಮ್ಮನೆ ಸುಳ್ಳು ಮಾಹಿತಿ ಹರಡೋದು ಬೇಡ ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ.
ಅಭಿವೃದ್ಧಿ ಅಧಿಕಾರಿ ಕೆ.ಪಿ.
ನಾನು ನಿನ್ನೆ 16/3/2024ರಂದು ಶನಿವಾರ ಕೋಡ್ ಆಫ್ ಕಂಡಕ್ಟ್ ಇರೋದರಿಂದ ನಾನು ಮೀಟಿಂಗ್ ಹೋಗಿ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ವೇಂಪಲ್ಲಿ ಮತ್ತು ದಿಗುಚಿಂತಪಲ್ಲಿ ಗ್ರಾಮಗಳಿಗೆ ಹೋಗಿ ಬ್ಯಾನರ್ಗಳನ್ನು ತೆರವುಗೊಳಿಸೋಕ್ಕೆ ಹೇಳಿದ್ವಿ. ಅದನ್ನು ಶ್ರೀರಾಮಚಂದ್ರ ದೇವರ ಬ್ಯಾನರು ಮತ್ತು ಬಾವುಟಗಳನ್ನು ನಾವು ಗೌರವಯುತವಾಗಿ ಇಳಿಸಿ ಗೌರವಯುತವಾಗಿ ಪಂಚಾಯಿತಿ ಕಚೇರಿಯಲ್ಲಿ ಜೋಪಾನವಾಗಿ ಇಟ್ಟಿದ್ದೇವೆ. ಆದರೆ 17ನೇ ತಾರೀಕು ಭಾನುವಾರ ಯಾರೋ ಕೆಲವು ಕಿಡಿಗೇಡಿಗಳು ಈ ಥರ ಬ್ಯಾನರ್ಗಳನ್ನು ತಂದು ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಸ್ಮಶಾನದಲ್ಲಿ ಹಾಕಿದ್ದಾರೆ ಅಂತ ಹೇಳಿ ಪ್ರಚಾರ ಮಾಡಿರ್ತಾರೆ. ಆದರೆ ಇದು ಸುಳ್ಳು. ನಾವು ತಂದಿರೋ ಬ್ಯಾನರ್ಗಳು ಮತ್ತು ಎಲ್ಲವನ್ನು ಜೋಪಾನವಾಗಿ ಗೌರವಯುತವಾಗಿ ನಾವು ಕಚೇರಿಯಲ್ಲಿ, ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಇಟ್ಟಿದ್ದೀವಿ. ಮತ್ತು ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇರಲ್ಲ. ಆದರೆ ಕೆಲವು ಕಿಡಿಗೇಡಿಗಳು ಇದನ್ನು ಬೇಕಂತಲೇ ಪ್ರಚಾರ ಮಾಡಿರ್ತಾರೆ.